TRUE NEWS KOLAR.
ನಾಳೆ ಹದಿನೇಳನೇ ತಾರೀಕು ನಮ್ಮ ರಾಹುಲ್ ಗಾಂಧಿಯವರು ಮತ್ತು ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆಜಿಯವರು, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು, ನಮ್ಮ ಲೋಕಸಭಾ ಕ್ಷೇತ್ರದ ಎಂಟು ವಿಧಾನಸಭೆಯ ಶಾಸಕರುಗಳು, ಮಾಜಿ ಶಾಸಕರುಗಳು, ಮಾಜಿ ಮಂತ್ರಿಗಳು ಮತ್ತು ವಿಶೇಷವಾಗಿ ನಮ್ಮ ಎರಡೂ ಜಿಲ್ಲಾ ಮಂತ್ರಿಗಳು ಒಂದು ಬೃಹತ್ವಾದ ಒಂದು ಕಾಂಗ್ರೆಸ್ ಸಮಾವೇಶವನ್ನು ಮಾಲೂರಲ್ಲಿ ಆಯೋಜನೆ ಮಾಡಿದ್ವಿ. ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚಿಗೆ ಜನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮ್ಮ ರಾಷ್ಟ್ರೀಯ ನಾಯಕರುಗಳಾದ ಮಲ್ಲಿಕಾರ್ಜುನ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿಯವರು ಬರ್ತಾ ಇರೋದು ನಮ್ಮ ಮಾಲೂರಿನ ಅದೃಷ್ಟ. ಹೋದ ಐದು ವರ್ಷದಲ್ಲಿ ಹದಿನೆಂಟರಲ್ಲಿ ಮಾಲೂರಿಗೆ ರಾಹುಲ್ ಗಾಂಧಿಯವರು ಬಂದು ಹೋದರು. ಹದಿನೈದು ವರ್ಷ ಆದಮೇಲೆ ಮಾಲೂರು ತಾಲೂಕಲ್ಲಿ ಮತ್ತು ಕಾಂಗ್ರೆಸ್ ಗೆಲ್ಲೋಕ್ಕೆ ನಮಗೆ ಅವರ ಆಶೀರ್ವಾದ ಆಯಿತು. ಅದೇ ರೀತಿ ಕೋಲಾರ ಲೋಕಸಭಾ ಕ್ಷೇತ್ರ ಇತಿಹಾಸ ಐವತ್ತೆರಡನೇ ಇಸ್ವಿಯಿಂದ ಇಲ್ಲಿವರೆಗೂ ಕೂಡ ಕಾಂಗ್ರೆಸ್ ಎಂ ಪಿ ಇಲ್ಲಿ ಗೆಲ್ತಾ ಇದ್ದು ಕಾಂಗ್ರೆಸ್. ಕಾರಣಾಂತರ ಒಂದು ಸಾರಿ ಜನತಾ ಪಕ್ಷದ ಡಾಕ್ಟರ್ ವೆಂಕಟೇಶ್ ಅವರು ಇಲ್ಲಿ ಎಂ ಪಿ ಆಗಿದ್ದರು. ಆಮೇಲೆ ಕಾರಣಾಂತರ ಆಕಸ್ಮಿಕವಾಗಿ ನಮ್ಮದೇ ಕಾಂಗ್ರೆಸ್ ಪಕ್ಷದ ತಪ್ಪಿಂದ ಇಲ್ಲಿ ಬಿ ಜೆ ಪಿ ಒಂದು ಸಾರಿ ಬಂದಿತ್ತು. ಇವತ್ತು ಮತ್ತೆ ಬಿ ಜೆ ಪಿಯಲ್ಲಿ ಅವರಿಗೆ ಟಿಕೆಟೇ ಇಲ್ಲ. ನಮ್ಮ ಭಾರಿ ನೋವು ಕೂಡ ಆಗ್ತದೆ. ಯಾವುದೇ ಪಕ್ಷ ಆಗಲಿ, ಯಾವುದೇ ವ್ಯಕ್ತಿ ಆಗಲಿ, ಮಾಲೂರಿಗೆ ಸಿಗದಂಥ ಅವಕಾಶ ಪಾರ್ಲಿಮೆಂಟ್ ಮೆಂಬರ್ ಅಂತ ಕಳ್ಕೊಂಡಿದ್ದೀವಿ. ಯಾಕೆ ಕಳ್ಕೊಂಡಿವಿ, ಹೆಂಗೆ ನಡ್ಕೊಂಡ್ರು, ಆ ಒಂದು ಅವಕಾಶ ಪಾರ್ಲಿಮೆಂಟು ಅವಕಾಶ ಮಾಲೂರು ತಾಲೂಕಿಗೆ ಮಿಸ್ ಆಗಿದೆ ಅಂದರೆ ಎಲ್ಲೋ ಒಂದು ಕಡೆ ಇದ್ದಂಥ ಆಕಸ್ಮಿಕ ಸಿಕ್ಕ ಆಕಸ್ಮಿಕವಾಗಿ ಸಿಕ್ಕಂಥ ಒಂದು ಅವಕಾಶ ಸರಿಯಾದ ರೀತಿ ಬಳಸ್ಕೊಂಡೇ ಇದ್ದರಿಂದ, ಸರಿಯಾದ ರೀತಿ ನಡ್ಕೊಂಡೇ ಇದ್ದಿದ್ದರಿಂದ ಇವತ್ತು ಸೀಟೇ ಇಲ್ಲದೆ ಆಗಿ ಇವತ್ತು ಹಿನ್ನಡೆ ಆಗಿದೆ. ಆದರೂ ಸಹಿತ ಇವತ್ತು ಮೈತ್ರಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಇದೆ. ಜಾತ್ಯತೀತ ಜನತಾದಳ, ನಾವು ಜಾತ್ಯತೀತ ಜನತಾದಳ ಅಂತ ಇದ್ದರು, ಇವತ್ತು ಕೋಮುವಾದಿ ಜನತಾದಳ ಆಗಿದೆ. ಕೋಮುವಾದಿ ಪಕ್ಷದಲ್ಲಿ ಮೈತ್ರಿ ಮಾಡಿಕೊಂಡಿರೋದ್ರಿಂದ ಆ ಇತಿಹಾಸ ಇದ್ದಂಥ ಜನತಾ ಪಕ್ಷ ಜೆ ಡಿ ಎಸ್ಗೆ ಆ ಇತಿಹಾಸನ ಕಳ್ಕೊಂಡ್ಬಿಟ್ಟಿದ್ದಾರೆ. ಜನತಾ ಪಕ್ಷ ಅಂದರೆ ಕರ್ನಾಟಕದ ಸುಮಾರು ಜನ ಎಮ್ ಎಲ್ ಎ ಮುಖ್ಯಮಂತ್ರಿಗಳು ಕೊಟ್ಟಂಥ ಜನತಾ ಪಕ್ಷ. ಆ ಪಕ್ಷ ಸುಮಾರು ಜನ ಮುಖ್ಯಮಂತ್ರಿಗಳ ರಾಜ್ಯವನ್ನು ಆಡಳಿತ ಮಾಡ್ಕೊ ಮಾಡೋಕ್ಕೆ ಅವಕಾಶ ಕೊಟ್ಟ ಕೊಟ್ಟಂಥದ್ದು, ಈ ದೇಶದ ಪ್ರಧಾನಮಂತ್ರಿ ಕೊಟ್ಟಂಥದ್ದು, ಇದೆಲ್ಲ ಒಂದು ಇತಿಹಾಸ ಇತ್ತು ಆ ಪಕ್ಷಕ್ಕೆ.
ಕಾರಣ ಜನ ನಂಬ್ತಾ ಇದ್ದಿದ್ದು ಜಾತ್ಯತೀತ ಜನತಾದಳ, ಕಾಂಗ್ರೆಸ್ ಬಿಟ್ಟರೆ ಜನತಾದಳ ಅನ್ನೋದಿತ್ತು. ಇವತ್ತು ಅದನ್ನು ಕಳ್ಕೊಂಡಿದೆ. ಬರೀ ಮೂರು ಸೀಟಿಗೆ ಬಿ ಜೆ ಪಿಗೆ ಕೋಮುವಾದಿ ಪಕ್ಷದ ಜೊತೆ ಹೊರಟೋಗಿದ್ದಾರೆ. ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಸುಮಾರು ಹತ್ತು ತಿಂಗಳಲ್ಲಿ ಕೊಟ್ಟಂಥ ಆಡಳಿತ, ಸಾಮಾನ್ಯ ಜನ ಬಡವರ ಪ್ರತಿಯೊಬ್ಬ ಮನೆಯಲ್ಲಿ ಯಾವುದೇ ಜಾತಿ ಆಗಿರ್ಬೋದು, ಯಾವುದೇ ಪಕ್ಷ ಆಗಿರ್ಬೋದು, ಇವತ್ತು ಏನು ಐದು ಕಾರ್ಯಕ್ರಮ ಕೊಟ್ಟಿದ್ದಾರೆ, ಐದು ಕಾರ್ಯಕ್ರಮದ ನಾಲ್ಕು ಕಾರ್ಯಕ್ರಮ ಪ್ರತಿ ಮನೆಯಲ್ಲಿದೆ. ಗೃಹ ಜ್ಯೋತಿ ಪ್ರತಿ ಮನೆ ಕರೆಂಟ್ ಫ್ರೀ, ಗೃಹಲಕ್ಷ್ಮಿ ಪ್ರತಿಯೊಂದು ಮನೆಯಲ್ಲೂ ಕೂಡ ಆ ಮನೆ ಒಡತೆಗೆ ಯಜಮಾನಿಗೆ ಎರಡು ಸಾವಿರ ರೂಪಾಯಿ, ಅನ್ನಭಾಗ್ಯ ಪ್ರತಿಯೊಂದು ಕಾರ್ಡ್ದಾರಿಗೆ ಅವರ ಅಕೌಂಟಿಗೆ ದುಡ್ಡು ಹೋಗುವಂಥದ್ದು, ಮತ್ತು ಶಕ್ತಿ ಬಸ್ ಫ್ರೀ ಕಾರ್ಯಕ್ರಮ ಪ್ರತಿಯೊಂದು ಹೆಣ್ಣು ಮಗು ಕೂಡ ಕರ್ನಾಟಕ ರಾಜ್ಯದಲ್ಲಿ ಮೂಲೆ ಮೂಲೆ ಓಡಾಡ್ತಾ ಇದ್ರು. ಈ ನಾಲ್ಕು ಕಾರ್ಯಕ್ರಮ ಪ್ರತಿ ಮನೆಯಲ್ಲಿದೆ. ಯುವ ನಿಧಿ ಕೂಡ ಅಷ್ಟೇ, ಆ ಮನೇಲಿ ಯಾರಾದರೂ ಡಿಗ್ರಿ ಮಾಡ್ಕೊಂಡಿದ್ರೆ ಈಗಾಗಲೇ ನಮ್ಮ ತಾಲೂಕಲ್ಲಿ ರಿಜಿಸ್ಟ್ರೇಷನ್ ಮಾಡಿಸೋದು ಒಂದು ಸಾವಿರ ಜನ ಯುವಕರಿಗೆ ಡಿಗ್ರಿ ಮಾಡ್ಕೊಂಡಿದ್ರೆ ದುಡ್ಡು ಹೋಗ್ತಾ ಇದೆ. ಈ ಐದು ಕಾರ್ಯಕ್ರಮ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿದೆ ಅಂತ ಒಂದು ವಾತಾವರಣ ಇರೋದ್ರಿಂದ ಇತಿಹಾಸ ಇದ್ದಂಥ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಗೌತಮ್ ಅವರನ್ನ ಏನು ಅಭ್ಯರ್ಥಿಯಾಗಿ ಕೊಟ್ಟಿದ್ದಾರೆ. ಗೌತಮ್ ಕೂಡ ಒಂದು ಇತಿಹಾಸ ಇರುವಂಥ ಕುಟುಂಬ, ಕಾಂಗ್ರೆಸ್ ಇತಿಹಾಸ ಇರುವಂಥ ಕುಟುಂಬ. ಅವರಪ್ಪ ವಿಜಯ್ ಕುಮಾರ್ ಅಂತೇಳಿ ಬಂಗಾರಪ್ಪನವರ ಕಾಲದಲ್ಲಿ ಮೇಯರ್ ಆಗಿ ಕೆಲಸ ಮಾಡಿದಂಥವ್ರು, ಮತ್ತು ಎಸ್ ಎಂ ಕೃಷ್ಣ ಅವರ ಕಾಲದಲ್ಲಿ S C S T state chairman ಆಗಿ ಕೆಲಸ ಮಾಡಿದಂಥವ್ರು ಮಾಡಿದಂಥವ್ರು M L A election Congress ಅಭ್ಯರ್ಥಿಯಾಗಿ ಕೆಲವೇ ಹಂತದಲ್ಲಿ ಸೋತಂಥವ್ರು. ಗೌತಮ್ ಅವರು ಕೂಡ ಅಷ್ಟೇ ಇಂಜಿನಿಯರಿಂಗ್ ಓದ್ಕೊಂಡಿದ್ದಾರೆ, ಅದ್ರ ಜೊತೆಗೆ ಎನ್ ಎಸ್ ಯುನಲ್ಲಿ ಕೆಲಸ ಮಾಡಿದ್ದಾರೆ. ಕರ್ನಾಟಕ ರಾಜ್ಯದ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಕೃಷ್ಣ ಬೈರೇಗೌಡರಿದ್ದಂಥ ಸಂದರ್ಭದಲ್ಲಿ ರಾಜ್ಯ ಯೂತ್ ಯುವ ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡಿದ್ದಾರೆ. ಇವತ್ತು ಬೆಂಗಳೂರು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂತ ಒಳ್ಳೆಯ ಒಂದು ಕಾಂಗ್ರೆಸ್ ಇತಿಹಾಸ ಗೊತ್ತಿರುವಂಥ ಒಂದು ಕುಟುಂಬಕ್ಕೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕೊಟ್ಟಿರೋದು. ಇವತ್ತು ಎಂಟು ವಿಧಾನಸಭಾ ಕ್ಷೇತ್ರದ ಎಲ್ಲ ಮುಖಂಡರು ಒಟ್ಟಿಗೆ ಒಗ್ಗಟ್ಟಾಗಿ ಎಲೆಕ್ಷನ್ ಮಾಡ್ತಾ ಇದ್ವಿ. ನಮ್ಮ ಅಭ್ಯರ್ಥಿ ಗೌತಮ್ ಅವರು ಗೆಲ್ಲೋದು ಮತ್ತು ಕೋಲಾರ ಇತಿಹಾಸವನ್ನು ಉಳಿಸ್ಕೊಂಡಂಥದ್ದು ನಮ್ಮ ಅಭ್ಯರ್ಥಿ ಉಳಿಸ್ತಾರೆ. ವಿಶೇಷವಾಗಿ ಕರ್ನಾಟಕ ನಮ್ಮ ದೇಶದಲ್ಲಿ ಮೋದಿಯವರು ಹತ್ತು ವರ್ಷ ಪ್ರಧಾನಮಂತ್ರಿಗಳಾಗಿ ನಮ್ಮ ಸ ಕರ್ನಾಟಕ ರಾಜ್ಯದ ಸರ್ಕಾರ ಮುಖ್ಯಮಂತ್ರಿಗಳು ಕೊಟ್ಟಂಥ ಕಾರ್ಯಕ್ರಮಗಳಂಥವು ಹತ್ತು ವರ್ಷದಲ್ಲಿ ಒಂದೇ ಒಂದು ಕಾರ್ಯಕ್ರಮ ಯಾವುದೇ ವರ್ಗಕ್ಕೆ, ಅದು ರೈತರಿಗಾಗಿರ್ಬೋದು, ದೀನ ದಲಿತರಿಗಾಗಿರ್ಬೋದು, ಅಲ್ಪಸಂಖ್ಯಾತರಿಗಾಗಿರ್ಬೋದು, ಯಾವುದೇ ವರ್ಗಕ್ಕೆ ಒಂದೇ ಒಂದು ಕರಗ ಕಾರ್ಯಕ್ರಮ ಕೊಡೋಕ್ಕೆ ಹತ್ತು ವರ್ಷದಲ್ಲಿ ಆಗಿಲ್ಲ. ಬರೀ ಮೋದಿ ಶೋಕಿ ಮಾಡಿಕೊಂಡು ಸ್ಟೈಲ್ ಮಾಡಿಕೊಂಡು ನಮ್ಮ ಯುವಕರನ್ನ ಯಾಮಾರಿಸಿದ್ ಬಿಟ್ಟರೆ ಆ ಯುವಕರ ಪರವಾಗಿ ವಿದ್ಯಾವಂತರ ಪರ ಕಾರ್ಯಕ್ರಮ ಇರಲಿಲ್ಲ. ಹತ್ತು ವರ್ಷದ ಒಂದೇ ಒಂದು ಡೆವಲಪ್ಮೆಂಟ್ಸ್ಗೆ ಅವಕಾಶ ಕೊಡಲಿಲ್ಲ. ಅದೇ ರೀತಿ ರಾಜ್ಯದಲ್ಲೂ ಕೂಡ ಬೊಮ್ಮಾಯಿಯವರು ಬಿ ಜೆ ಪಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದಂಥವ್ರು. ಸರ್ಕಾರ ಬುದ್ಧಿ ಮುಖ್ಯಮಂತ್ರಿಯಾಗಿ ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲೂ ಕೂಡ ನಾನು ಶಾಸಕನಾಗಿದ್ದೆ. ಡೆವಲಪ್ಮೆಂಟ್ಸ್ಗೆ ಅನ್ನೋದು ಅವರು ಅವಕಾಶನೇ ಮಾಡಿಕೊಳ್ಳಿಲ್ಲ. ವಿಶೇಷವಾಗಿ ಕೋಲಾರ ಜಿಲ್ಲೆಯಲ್ಲಿ B J P M L ಎಗಳು ಒಬ್ಬರೂ ಇಲ್ಲ. ಮಾಲೂರಲ್ಲೂ ಕೂಡ B J P M L A ಇಲ್ಲ, ಕಾಂಗ್ರೆಸ್ ಎಮ್ ಎಲ್ ಎ ಅಂತೇಳಿ ಡೆವಲಪ್ಮೆಂಟ್ಸಿಗೆ ಮೂರು ಮುಕ್ಕಾಲು ವರ್ಷ ಒಂದೇ ಒಂದು ಅವಕಾಶ ಮಾಡಿಕೊಡ್ಲಿಲ್ಲ.
ಒಂದು ರಸ್ತೆ ಗುಳಿ ಬಿದ್ದಿದೆ ಅಂದರೆ ಆ ಗುಳಿ ಮುಚ್ಚಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟಿಲ್ಲ. ಇಂಥ ಒಂದು ಕೆಟ್ಟ ಬಿ ಜೆ ಪಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯದಲ್ಲಿ ಇದ್ದಾಗೂ ಕೂಡ ಇವತ್ತು ರಾಜ್ಯದಲ್ಲಿ ಸಿದ್ದರಾಮಯ್ಯ ಸರ್ಕಾರ ನೂರ ಮೂವತ್ತಾರು ಸೀಟ್ ಏನು ಕೊಟ್ಟಿದ್ದಾರೆ ನಮ್ಮ ರಾಜ್ಯದ ಜನತೆ, ಸೇಮ್ ಅದೇ ರೀತಿ ಇಪ್ಪತ್ತು ಎಂಟರಲ್ಲಿ ಕಮ್ಮಿ ಅಂದರೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸೀಟ್ ಕಾಂಗ್ರೆಸ್ ಗೆಲ್ತದೆ.
ಸರ್, ಮ <clears throat> ವಿಶೇಷವಾಗಿ ಮಾಲೂರಲ್ಲಿ ಲೀಡಿಂಗ್ ಎಷ್ಟು ಕೊಡ್ತೀರಾ ಸರ್?
ನೋಡಿ, ಮಾಲೂರಲ್ಲಿ ಲೀಡಿಂಗ್ ಅಂದರೆ ನಾನು ತುಂಬ ಕಡಿಮೆ ಓಟಲ್ಲಿ ಎಮ್ ಎಲ್ ಎ ಆಗಿದ್ದೀನಿ. ಕಾರಣ ಬೇರೆ ಬೇರೆ, ಕಡಿಮೆ ಓಟಲ್ಲಿ ಎಮ್ ಎಲ್ ಎ ಆಗೋ ಕಾರಣ ಬೇರೆ ಬೇರೆ. ಕಡಿಮೆ ಓಟಲ್ಲಿ ಎಮ್ ಎಲ್ ಎ ಆಗಿದ್ರು ನಾನು ಸರಿ ಇಲ್ಲದೆ ಇದ್ದಿದ್ರೆ ನನ್ನ ಜನತಾ ಜನತೆ ನನ್ನ ನನ್ನ ಸೋಲಿಸ್ತಾ ಇದ್ರು. ಅದು ಎಷ್ಟೇ ಓಟಲ್ಲಾದರೂ ಕೂಡ ಎಮ್ ಎಲ್ ಎ ಆಗಿದ್ದೀನಿ ಮಾಲೂರು ತಾಲೂಕಲ್ಲಿ. ಇವತ್ತು ಎಮ್ ಎಲ್ ಎ ಆದಮೇಲೆ ನಮ್ಮ ತಾಲೂಕಿನ ಜನತೆ, ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ನಮ್ಮ ತಾಲೂಕು ಒಳ್ಳೆಯ ಅದೃಷ್ಟ ಇದೆ ಕಾಂಗ್ರೆಸ್ ಎಮ್ ಎಲ್ ಎ ಇರೋದ್ರಿಂದ. ವಿಶೇಷ ಮಾಲೂರು ತಾಲೂಕಿನ ಅಭಿವೃದ್ಧಿ ಆಗ್ತದೆ. ಸರ್ಕಾರ ಕೊಟ್ಟಂಥ ಐ ಐದು ಕಾರ್ಯಕ್ರಮದ ಜೊತೆಗೆ ತಾಲೂಕಿನ ಅಭಿವೃದ್ಧಿಗೆ ಒಳ್ಳೆಯ ಅವಕಾಶ ಇದೆ. ಈಗಾಗಲೇ ಆರುನೂರು ಕೋಟಿ ಮಾಲೂರು ತಾಲೂಕು ಬಂದಿದೆ, ಆರುನೂರು ಕೋಟಿ ರೂಪಾಯಿ. ಅದೇನೇನು ಮಾಲೂರಲ್ಲಿ ಯಾರು ಕನಸಲ್ಲಿ ಕಂಡು ಕೂಡ ಕಾಣಕ್ಕಾಗ್ತಾ ಇಲ್ಲ. ಫ್ಲೈಓವರು ಮುನ್ನೂರು ಕೋಟಿಯಲ್ಲಿ ಫ್ಲೈಓವರ್ ಆಗಿದೆ, ಮುನ್ನೂರು ಕೋಟಿಯಲ್ಲಿ ಮಾಲೂರು ಟೌನಲ್ಲಿ ಫ್ಲೈಓವರ್ ಆಗಿದೆ. ಸಿಕ್ಸ್ ಲೈನ್ ರೋಡ್ ಆಗಿದೆ ನರಸಾಪುರದಿಂದ ದೊಡ್ಡಶಿವಾರ ಮತ್ತು ಚೆನ್ನೈ ಜಂಕ್ಷನ್ ಇದೆ ಅಲ್ಲಿ ಮುಂಗೇನಹಳ್ಳಿ ಹತ್ರ, ಅಲ್ಲಿಂದ ತಮಿಳ್ನಾಡು ಗಡಿ ಮತ್ತು ಮಾಲೂರಿಂದ ಹೊಸಕೋಟೆವರೆಗೂ ಸಿಕ್ಸ್ ಲೈನ್ ರೋಡ್ ಆಗಿದೆ. ಮಾಸ್ ಮಾಲೂರು ಬಸ್ ಸ್ಟ್ಯಾಂಡ್ಗೆ ಹತ್ತು ಕೋಟಿ ಸ್ಯಾಂಕ್ಷನ್ ಆಗಿದೆ. ಮಾಲೂರು ಕೆರೆಗೆ ಇಪ್ಪತ್ತು ಕೋಟಿಯಲ್ಲಿ ಹತ್ತು ಕೋಟಿ ಈಗಾಗಲೇ tender work tender work start ಆಗಿದೆ. ಇನ್ನು ಹತ್ತು ಕೋಟಿ ಪ್ರಪೋಸಲ್ಸ್ ಹೋಗಿದೆ. ಹಳ್ಳಿಗಳಿಗೆ ಸುಮಾರು ನೂರ ಎಂಬತ್ತೈದು ಕೋಟಿ ರಸ್ತೆಗಳನ್ನು ಈಗಾಗಲೇ ಟೆಂಡರ್ ಕರೆದು ಕೆಲವು ಕಡೆ ಎಲ್ಲ ಪ್ರಾರಂಭ ಮಾಡಿದ್ವಿ. ಸುಮಾರು ಆರುನೂರು ಕೋಟಿ ಬರೀ ಹತ್ತು ತಿಂಗಳಲ್ಲಿ ನಮ್ಮ ಸರ್ಕಾರ ಬಂದ ಮೇಲೆ ನಮ್ಮ ತಾಲೂಕು ಅವಕಾಶ ಸಿಕ್ಕಿದೆ. ಇನ್ನೂ ನಾಲ್ಕು ಕಾಲು ವರ್ಷ ಈ ಸರ್ಕಾರ ಇರ್ತದೆ. ಮಾಲೂರು ತಾಲೂಕಿನ ವಿಶೇಷವಾಗಿ ಅಭಿವೃದ್ಧಿ ಪಡಿಸ್ತಾರೆ ನಂಜೇಗೌಡರು, ಒಳ್ಳೆ ಅವಕಾಶ ಸಿಕ್ಕಿದೆ. ಈ ಸಾರಿ ನಾವೆಲ್ಲರೂ ಕೂಡ ನಂಜೇಗೌಡರು ಶಕ್ತಿ ಕೊಡಬೇಕಾದ್ರೆ ಈ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಕಡಿಮೆ ಓಟಲ್ಲಿ ಎಮ್ ಎಲ್ ಎ ಆಗಿದ್ರು ಕೂಡ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಅತಿ ಹೆಚ್ಚಿಗೆ ಲೀಡ್ ಕೊಡಬೇಕು. ಮೂರು ಪಾರ್ಟಿ ಒಂದಾಗಿದ್ದಾರೆ ಈಗ, ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಹೋಗಿದ್ದಾರೆ. ವಿಶೇಷ ಮಾಲೂರು ತಾಲೂಕಿನ ಯಾಮಾರಿಸಿದಂಥ ಒಂದು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಇದೆ, ಯಾಮಾರಿಸಿದ್ದು ಮೂಲತಃ ಅವರು ಬಿ ಜೆ ಪಿಗರು, ಬೆಂಗಳೂರಲ್ಲಿ ಬಿ ಬಿ ಎಂ ಪಿ member ಆಗಿದ್ದು ಬಿ ಜೆ ಪಿ ಸಿಂಬಲಲ್ಲಿ. ಅಲ್ಲಿ ಏನೇನು ಮಾಡ್ಕೊಂಡ್ರೆ ಏನೋ ಮಾಲೂರಲ್ಲಿ ಎಮ್ ಎಲ್ ಎ ಆಗ್ಬಿಡೋಣ ಅಂತೇಳಿ ಇಲ್ಲಿ ಬಂದಂಥವ್ರು, ಬಿ ಜೆ ಪಿಯಲ್ಲಿ ನಾನೇ ಕ್ಯಾಂಡಿಡೇಟ್ ಅಂತ ಹೇಳ್ಕೊಂಡ್ ಬಂದಂಥವ್ರು. ಇಲ್ಲಿ ಬಂದಾದ್ಮೇಲೆ ಮನೆ ಒಂದು ಮಾಡ್ತಾರೆ, ಮನೆಗೂ ಕೂಡ ಮೋದಿ ನಿವಾಸ ಅಂತ ಹೆಸರಿಟ್ರು, ನೀವೆಲ್ಲ ನೋಡಿದ್ರಲ್ಲ. ಅದಾದಮೇಲೆ ಲಾಸ್ಟ್ ಟಿಕೆಟ್ ಸಿಕ್ಕಲಿಲ್ಲ ಅಂತೇಳಿ ನಾನು ಇಂಡಿಪೆಂಡೆಂಟ್ ಅಂತ ಹೋದರು. ಇಂಡಿಪೆಂಡೆಂಟ್ ಅಂತ ಹೋದಾಗ ಮೇಲೆ ಮೋದಿ ನಿವಾಸ, ಕೆಳಗಡೆ ಅಂಬೇಡ್ಕರ್, ಮನೆ ಒಳಗಡೆ ಒಂದು ಕಡೆ ಕೆಂಪೇಗೌಡ, ಇನ್ನೊಂದು ಕಡೆ ಕನಕದಾಸ, ನಾನು ಮಸೀದಿಗೆ ಹೋಗ್ತಾರೆ, ನಾನು ಯಾವುದೇ ಕಾರಣಕ್ಕೂ ಬಿ ಜೆ ಪಿಗೆ ಹೋಗಲ್ಲ, ನಾನು ಇಂಡಿಪೆಂಡೆಂಟ್ ಅಂತ ಅಂತೇಳಿ ಮಸೀದಿಯಲ್ಲಿ ಮಾತಾಡಿದ್ದು ನೋಡಿದ್ವಿ. ಮತ್ತು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಾನು ಯಾವುದೇ ಕಾರಣಕ್ಕೂ ಮಾರಮ್ಮನ ಮೇಲೆ ನಾನು ಕೇಳ್ತೀನಿ, ನಾನು ಬಿ ಜೆ ಪಿಗೆ ಹೋಗೋದಿಲ್ಲ, ನಾನು ಇಂಡಿಪೆಂಡೆಂಟ್ ಅಂತ ಹೇಳ್ತಾರೆ. ಮತ್ತು ಕಾಲೋನಿಗಳಿಗೆ ಹೋಗ್ಬಿಟ್ಟು ಈ ಸಂವಿಧಾನ ವಿರುದ್ಧವಾಗಿರುವಂಥ ಬಿ ಜೆ ಪಿಗೆ ನಾನು ಯಾವುದೇ ಕಾರಣಕ್ಕೂ ಹೋಗಲ್ಲ, ನಾನು ಇಂಡಿಪೆಂಡೆಂಟ್ ಅಂತ ಹೇಳಿದ್ದು ನೋಡಿದ್ದೀವಿ. ಆ ಜೊತೆಗೆ ನಮ್ಮ ವನ್ನಿ ಕುಲಸ್ಥರು ಮೊದಲಿಂದ ಕಾಂಗ್ರೆಸ್ ಪಕ್ಷದಲ್ಲಿದ್ದಂಥ ಆ ಜನಾಂಗ ಆ ಜನಾಂಗ ಕೂಡ ಎಲ್ಲೋ ಒಂದು ಕಡೆ ಜಾತಿ ನಮ್ಮ ಮಾಲೂರು ತಾಲೂಕಲ್ಲಿ ಇರಲಿಲ್ಲ. ಇತಿಹಾಸ ಇದೆ ಮಾಲೂರು ತಾಲೂಕಿಗೆ. ಏನ್ ನಾಗರಾಜ್ ಸಾಹೇಬ್ರು ಮೂರು ಸಾರಿ ಎಮ್ ಎಲ್ ಎ ಆಗಿದ್ರು. ಫಸ್ಟ್ ಟೈಮ್ ಎಮ್ ಎಲ್ ಎ ಆದಾಗ ಸಾವಿರದ ಎಂಟುನೂರು ಓಟ್ ಮಾತ್ರ ಇತ್ತು ಬಲಜಿಗ ಜನಾಂಗ. ಕೃಷ್ಣಯ್ಯ ಶೆಟ್ಟರು ಬರೀ ಎಂಟುನೂರು ಓಟು ಶೆಟ್ಟರಿದ್ರು ಕೂಡ ಕರ್ನಾಟಕ ರಾಜ್ಯದಲ್ಲಿ ಸೆಕೆಂಡ್ ಲೀಡ್ ಮಾಲೂರು ತಾಲೂಕು ಎರಡು ಸಾರಿ ಎಮ್ ಎಲ್ ಎ ಆಗಿದ್ದು. ಇಂಥ ಒಂದು ಇತಿಹಾಸ ಮಾಲೂರು ತಾಲೂಕಿಗೆ ಜಾತಿ ಇರಲಿಲ್ಲ, ಅದನ್ನು ಕೂಡ ಸೃಷ್ಟಿ ಮಾಡೋದು ಕಾರಣ ಅಂತ. ಇವತ್ತು ಆ ಜನಾಂಗ ಕೂಡ ಇದು ಎಲ್ಲೋ ಒಂದು ಕಡೆ ಸರಿ ಇಲ್ಲ ಅನ್ನೋದು ಆ ಜನಾಂಗ ಕೂಡ ಗೊತ್ತಾಗಿದೆ. ಇವೆಲ್ಲ ಇವತ್ತು ಕಾಂಗ್ರೆಸ್ಗೆ ಅನುಕೂಲವಾಗಿದೆ.